ಈ ಊರಲ್ಲಿ ಮಳೆ ಬಿದ್ದಾಗ ವಜ್ರ ಸಿಗತ್ತೆ ಅಂದ್ರು. ಹೋದ್ ವರ್ಷ ಇಲ್ಲಿ 19 ವಜ್ರ ಸಿಕ್ಕಿದೆ. ಹಂಗೆ ಇಲ್ಲಿ ಸಂಜೆ ಆದ್ರೆ ವಜ್ರನ ಕೊಂಡ್ಕೊಳಕ್ಕೆ ವಜ್ರದ ವ್ಯಾಪಾರಿಗಳು ಬರ್ತಾರಂತೆ. ಹೈದರಾಬಾದ್ಗೆ ತಗೊಂಡು ಹೋಗಿ ಅಲ್ಲಿ ಮಾರಿದ್ರಂತೆ. ಅದಕ್ಕೆ ಅವ್ರಿಗೆ ಬಂದಿದ್ದ ಬೆಲೆ 8 ಕೋಟಿ. ಸೊಂಟಕ್ಕೆ ಕಟ್ಟಿದ ಬಾಟಲ್ ತೆಗೆದು ಎಲ್ಲ ಸುರಿದ್ರು. ಮೊನ್ನೆ ನಾನು ಮಂತ್ರಾಲಯ ರೋಡ್ನಲ್ಲಿ ಹೋಗುವಾಗ ಸುತ್ತ ಹೊಲದಲ್ಲಿ ಜನನ ನೋಡಿದೆ. ಏನೋ ರೈತರು ಹೊಲದಲ್ಲಿ ಉಳ್ತಿದ್ದಾರೆ ಅಂತ ಅನ್ಕೊಂಡೆ. ಆದ್ರೆ ಮುಂದೆ ಹೋಗ್ತಾ ಹೋಗ್ತಾ ಜನ ಜಾಸ್ತಿ ಆದ್ರು. ಅರೆ ಇದೇನಪ್ಪ ಇಷ್ಟೊಂದ್ ಜನ ಏನ್ ಮಾಡ್ತಿದ್ದಾರೆ ಅಂತ ಒಬ್ಬರನ್ನ ಕೇಳಿದೆ. ಅವ್ರು ಹೇಳಿದ್ರು ವಜ್ರಗಳನ್ನ ಹುಡುಕ್ತಾ ಇದೀವಿ ಅಂತ. ಹಾ, ಏನು ಯಾರಾದ್ರೂ ವಜ್ರ ಕಳ್ಕೊಂಡಿದಾರಾ ಅಂತ ಕೇಳಿದೆ. ಅದಕ್ಕೆ ಅವ್ರು ಹೇಳಿದ್ರು, ಇಲ್ಲ ಇಲ್ಲ, ಇಲ್ಲಿ ಮಳೆ ಬಿದ್ದಾಗ ವಜ್ರ ಸಿಗುತ್ತೆ ಅಂತ. ಅದೇನಪ್ಪ ಮಳೆಯಲ್ಲಿ ವಜ್ರ ಬೀಳತ್ತಾ ಅಂತ ಕೇಳಿದೆ. ಅವ್ರಿನ್ನೂ ಜಾಸ್ತಿ ಹೇಳ್ದೆ ಮುಂದೆ ಹೊರಟ್ಬಿಟ್ರು ವಜ್ರಗಳನ್ನ ಹುಡುಕ್ತಾ. ಸರಿ ಅಂತ ಮತ್ತೆ ಮುಂದಕ್ಕೆ ಹೋದೆ. ನಮ್ಮಪ್ಪ ಅಂದ್ರು, ಏನಪ್ಪ ವಜ್ರ ಎಲ್ಲಾದ್ರೂ ಮಳೆಯಲ್ಲಿ ಸಿಗತ್ತಾ, ಜನ ಮರಳೋ ಜಾತ್ರೆ ಮರಳೋ ಅಂದ್ರು. ನಾವು ಹಂಗೆ ಅನ್ಕೊಂಡು ಮುಂದೆ ಮುಂದೆ ಹೋಗ್ತಾ ಇದ್ವಿ. ಅರೆ ಜನರ ಗುಂಪು ಜಾಸ್ತಿ ಆಗ್ತಾನೆ ಇತ್ತು, ಕಮ್ಮಿ ಆಗ್ತಿರ್ಲಿಲ್ಲ. ಇನ್ನೂ ಕುತೂಹಲ ತಾಳದೆ ನನ್ನ ಮೊಬೈಲ್ ವಿಡಿಯೋನ ಆನ್ ಮಾಡಿ ನಾನು ಇಳ್ದೇ ಬಿಟ್ಟೆ ಹೊಲದಲ್ಲಿ. ಬನ್ನಿ, ಮಳೆಯಲ್ಲಿ ಇಲ್ಲಿ ವಜ್ರ ಸಿಗೋದನ್ನ ಹೇಳ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿ, ನೀವು ಇಲ್ಲಿಗೆ ಬಂದು ಹೇಗೆ ಹುಡುಕ್ಬೇಕು ಅಂತ ಅನ್ನೋದನ್ನ ಹೇಳ್ತೀನಿ. ಸರಿ, ಹೊಲದಲ್ಲಿ ಹೋಗಿ ಯಾರಾದ್ರೂ ಒಬ್ರು ಸಿಗ್ತಾರಾ ಮಾತಾಡ್ಸಕ್ಕೆ ಅಂತ ಒಬ್ರನ್ನ ಮಾತಾಡ್ಸ್ದೆ. ಅವ್ರು ಮಾತಾಡೋದನ್ನ ನಾನು ಇಲ್ಲಿ ಹೇಳಕ್ ಆಗ್ತಿಲ್ಲ, ಯಾಕಂದ್ರೆ ತುಂಬಾ ಗಾಳಿ ಸೌಂಡಿತ್ತು. ಬಟ್ ಅವ್ರು ಹೇಳಿದ್ದನ್ನ ನಾನು ನಿಮ್ಗೆ ಟ್ರಾನ್ಸ್ಲೇಟ್ ಮಾಡಿ ಹೇಳ್ತೀನಿ. ಈ ಊರಲ್ಲಿ ಮಳೆ ಬಿದ್ದಾಗ ವಜ್ರ ಸಿಗತ್ತೆ ಅಂದ್ರು. ಅದೇನ್ ಸರ್, ವಜ್ರ ಮಳೆಯಲ್ಲಿ ಬೀಳುತ್ತಾ ಅಂತ ಕೇಳಿದೆ. ಇಲ್ಲ, ಮಳೆ ಬಿದ್ದಾಗ ಭೂಮಿ ಒಳಗಡೆ ಇರೋ ವಜ್ರ ಹೊರಗ್ ಬರುತ್ತೆ ಅಂದ್ರು. ಏನ್ ಸರ್ ಇದನ್ನೆಲ್ಲ ನಂಬ್ತೀರಾ ಅಂತ ಅಂದಿದ್ದಕ್ಕೆ ಅವರು, ವರ್ಷಗಳಿಂದ ಇಲ್ಲಿ ವಜ್ರಗಳು ಸಿಗ್ತಾನೆ ಇದೆ, ಬೇಕಾದ್ರೆ ಗೂಗಲ್ ಸರ್ಚ್ ಮಾಡಿ ಅಂದ್ರು. ಗೂಗಲ್ ಸರ್ಚ್ ಮಾಡಿದಾಗ ನಾನೇ ಶಾಕ್ ಆದೆ. ಹೋದ್ ವರ್ಷ ಇಲ್ಲಿ 19 ವಜ್ರ ಸಿಕ್ಕಿದೆ. ಇದು ಆನ್ ರೆಕಾರ್ಡ್, ಆಫ್ ರೆಕಾರ್ಡ್ ಇನ್ನು ಎಷ್ಟು ಸಿಕ್ಕಿದೆ ಅಂತ ಗೊತ್ತಿಲ್ಲ. ಅದು ಸಣ್ಣ ಪುಟ್ಟ ಅಲ್ಲ. ಒಬ್ಬ ಕಾರ್ಮಿಕನಿಗೆ 20 ಲಕ್ಷ ಬೆಲೆ ಬಾಳೋ ವಜ್ರ ಸಿಕ್ಕಿದ್ರೆ, ಇನ್ನೊಬ್ಬರಿಗೆ 19 ಲಕ್ಷ, ಇನ್ನೊಬ್ಬರಿಗೆ 15 ಲಕ್ಷ ಬೆಲೆ ಬಾಳೋದು ಸಿಕ್ಕಿದೆ. ಇನ್ನು ಸಣ್ಣ ಪುಟ್ಟ ಡೈಮಂಡ್ ಅಂತೂ 1000ದಿಂದ 10-20 ಸಾವಿರ ತನಕ ಬೆಲೆ ಬಾಳತ್ತೆ. ಹಂಗೆ ಇಲ್ಲಿ ಸಂಜೆ ಆದ್ರೆ ವಜ್ರನ ಕೊಂಡ್ಕೊಳ್ಳಕ್ಕೆ ವಜ್ರದ ವ್ಯಾಪಾರಿಗಳು ಬರ್ತಾರಂತೆ. ಅವರು ಆ ವಜ್ರದ ಕ್ಯಾರೆಟ್ನ ಮೇಲೆ ಬೆಲೆ ನಿಗದಿ ಮಾಡಿ ಕೊಂಡ್ಕೊಳ್ತಾರಂತೆ. ಮಿನಿಮಮ್ 8% ಮೇಲೆ ಇದ್ರೆ ಒಳ್ಳೆ ಬೆಲೆ ಅಂತೆ, ಅಂದ್ರೆ ಸಾವಿರಗಳ ಮೇಲೆ. ಅದಕ್ಕಿಂತ ಕಡಿಮೆ ಇದ್ರೆ ನೂರುಗಳಲ್ಲಿ ಇರುತ್ತಂತೆ ಬೆಲೆ. ಈ ಅಂಕಲ್ ಒಂದು ವಿಷಯ ಹೇಳಿದ್ರು. ವಾರದ ಹಿಂದೆ ಒಬ್ಬ ಬುರ್ಕಾ ಹಾಕೊಂಡಿದ್ದ ಮಹಿಳೆಗೆ ಬ್ಲ್ಯಾಕ್ ಡೈಮಂಡ್ ಸಿಕ್ತಂತೆ. ಅದನ್ನ ಆ ಮಹಿಳೆ ಇಲ್ಲಿ ಯಾರಿಗೂ ಮಾರ್ಲಿಲ್ವಂತೆ, ಹೈದರಾಬಾದ್ಗೆ ತಗೊಂಡು ಹೋಗಿ ಅಲ್ಲಿ ಮಾರಿದ್ರಂತೆ. ಅದಕ್ಕೆ ಅವ್ರಿಗೆ ಬಂದಿದ್ದ ಬೆಲೆ 8 ಕೋಟಿ. ಇನ್ನ ಈ ಕತೆಗಳನ್ನೆಲ್ಲ ಕೇಳಿದ್ಮೇಲೆ ನೂರಾರು ಕಿಲೋಮೀಟರ್ ದೂರಗಳಿಂದ ಜನ ಗುಂಪು ಗುಂಪುಗಳಾಗಿ ಬಂದು ವಾರಾನುಗಟ್ಲೆ ಇಲ್ಲೇ ಸ್ಕೂಲ್ ಅಥವಾ ದೇವಸ್ಥಾನಗಳ ಆವರಣದಲ್ಲಿ ಅಡುಗೆ ಮಾಡಿಕೊಂಡು ಅಲ್ಲೇ ಮಲಗಿ ಮತ್ತೆ ಬೆಳಗ್ಗೆ ಎದ್ದು ಸಂಜೆ ತನಕ ಹೊಲಗಳಲ್ಲಿ ಹುಡುಕ್ತಾ ಇರ್ತಾರೆ. ಯಾವಾಗನ ಒಂದು ವಜ್ರ ಸಿಕ್ಕರೆ ಸಾಕು, ಅದೃಷ್ಟ ಕುಲಾಯಿಸಿದ್ರೆ ಸಾಕು, ನಮ್ಮ ಬಡತನ ದೂರ ಆದ್ರೆ ಸಾಕು ಅನ್ನೋ ಆಸೆಯಲ್ಲಿ. ಸರಿ, ಮತ್ತೆ ಇಷ್ಟೊಂದು ವಜ್ರ ಇಲ್ಲ ಯಾಕೆ ಸಿಗುತ್ತೆ ಅಂತ ಕೇಳಿದೆ. ಅದಕ್ಕೆ ಅವ್ರು ಹೇಳಿದ್ದು, ಕೃಷ್ಣದೇವರಾಯನ ಕಾಲದಲ್ಲಿ ವಜ್ರಗಳನ್ನ ಬೀದಿಯಲ್ಲಿ ರಾಶಿ ಹಾಕಿ ಮಾರಿದ್ದು ಕೇಳೇ ಇದೀವಿ. ಸೊ ಹಂಗೆ ಸಾಗಾಟ ಮಾಡ್ಬೇಕಾದ್ರೆ ಭೂಮಿಯಲ್ಲಿ ಬಿದ್ದಿರೋ ಅಥವಾ ಪೂರ್ವಿಕರು ಹೂತಿಟ್ಟಿರೋ ವಜ್ರ ಹೀಗೆ ಮಳೆ ಬಂದಾಗ ಹೊರಗಡೆ ಬರುತ್ತೆ ಅಂತ ಹೇಳಿದ್ರು. ಎಲ್ಲಿನ ವಿಜಯನಗರ, ಎಲ್ಲಿನ ಈ ಊರು ಅಂದೆ. ಇಲ್ಲ ಇಲ್ಲ, ಅಲ್ಲಿನ ಸಾಮ್ರಾಜ್ಯ ಇಲ್ಲಿ ತನಕ ಇತ್ತು, ಅಲ್ಲಿ ಮೇಲೆ ಕಾಣಿಸೋ ಕೋಟೆ ಅವ್ರದೇ ಅಂತ ಹೇಳಿದ್ರು. ಅಷ್ಟೇ ಅಲ್ಲ, ಇಲ್ಲಿನ ವಜ್ರದ ಬಗ್ಗೆ ಚಕ್ರವರ್ತಿ ಅಶೋಕ ಬರ್ದಿರೋ ಶಾಸನ ಕೂಡ ತೋರ್ಸಿದ್ರು. ಹಾ, ಹಂಗೆ ಇನ್ನೊಬ್ಬ ಆಂಟಿ ಹೇಳಿದ್ರು, ಈ ಊರಲ್ಲಿ ತುಂಬಾನೇ ವಿಸ್ಮಯಕಾರಿ ಶಕ್ತಿ ಇರೋ ಗಿಡ ಮೂಲಿಕೆಗಳು ಇವೆ ಅಂತೆ. ಅವಕ್ಕೆ ಹೀಗೆ ಮಳೆ ಬಿದ್ದಾಗ ಅವು ಹೀಗೆ ವಜ್ರಗಳಾಗಿ ಬದಲಾಗ್ತಾವಂತೆ. ಈ ಸ್ಟೋರಿಗಳಲ್ಲಿ ನಿಜ ಯಾವುದು ಅಂತ ನಿಮ್ಮ ಊಹೆಗೆ ಬಿಡ್ತೀನಿ. ನಿಮ್ಗೇನ್ ಅನ್ಸತ್ತೆ ಕಮೆಂಟ್ ಮಾಡಿ. ಹಾ, ಹಂಗೆ ಅವ್ರನ್ನ ಕೇಳಿದೆ, ಇದಕ್ಕೇನಾದ್ರೂ ಸೀಸನ್ ಇದೆಯಾ ಅಂತ. ಬೇಸಿಗೆಯಲ್ಲಿ ಮೊದಲ ಮಳೆ ಬಿದ್ದಾಗ ಇಲ್ಲಿ ಹೀಗೆ ಸಿಗುತ್ತಂತೆ, ಅದಕ್ಕೆ ಈಗ ಇಷ್ಟೊಂದು ಜನ ಬಂದಿರೋದು ಅಂತ ಹೇಳಿದ್ರು. ಮತ್ತೆ ನಾನ್ ಕೇಳಿದೆ, ಅಲ್ಲಪ್ಪ, ಮತ್ತೆ ಈ ಹೊಲದವರು ಸುಮ್ಮನೆ ಇರ್ತಾರ, ಅವ್ರ ಹೊಲದಲ್ಲಿ ಸಿಕ್ಕರೆ ಅದು ಅವ್ರದೇ ತಾನೇ ಅಂದೆ. ಅದಕ್ಕೆ ಅವ್ರು ಹೇಳಿದ್ರು, ವಜ್ರ ಹಂಗೆಲ್ಲ ಎಲ್ಲಾರ್ಗೂ ಸಿಗಲ್ಲ, ಯಾರಿಗೆ ಅದೃಷ್ಟ ಇರುತ್ತೋ, ಯಾರ ಹೆಸರಲ್ಲಿ ಅದು ಬರ್ದಿರುತ್ತೋ ಅವ್ರಿಗೆ ಮಾತ್ರ ಅದು ಸಿಗತ್ತಂತೆ. ಹಾ, ಹುಡುಕ್ಬೇಕಾದ್ರೆ ಮೇಲೆ ಮೇಲೆನೆ ಹುಡುಕ್ಬೇಕಂತೆ. ಹಾರೆ, ಗುದ್ದಲಿ, ಪಿಕಾಸಿ ತಗೊಂಡ್ರೆ ಆ ಓನರ್ ಬಂದು ಮರಕ್ಕೆ ಕಟ್ ಹಾಕಿ ಹೊಡಿತಾರಂತೆ. ಅದಕ್ಕೆ ಅವರು ಹೀಗೆ ಕಡ್ಡಿಗಳಲ್ಲಿ ಹುಡುಕ್ತಿರೋದು. ಮತ್ತೇನಪ್ಪ, ಒಂದಾದ್ರೂ ವಜ್ರ ಸಿಕ್ಕರೆ ಅದನ್ನ ನೋಡೋಣ, ಹೆಂಗ್ ಕಾಣಿಸುತ್ತೋ ಅಂತ ಎಲ್ಲಾರನು ಕೇಳ್ತಿದ್ದೆ. ಆಗ ಈ ಒಬ್ಬ ಅಕ್ಕ ಕಾಣಿಸಿದ್ರು. ಇವರು ತಮ್ಮ ಸೀರೆ ಸೆರಗಲ್ಲಿ ಕಟ್ಟಿರೋ ಕಲ್ಲುಗಳನ್ನ ತೋರ್ಸಿದ್ರು. ನೋಡಿ, ಇವೇ ಅವು. ಇವು ಕಲ್ಲೋ ಅಥವಾ ವಜ್ರನೋ ಅಂತ ಅವ್ರಿಗೂ ಗೊತ್ತಿಲ್ಲ. ಸಂಜೆ ಬರೋ ವ್ಯಾಪಾರಿ ಅದನ್ನ ನಿರ್ಧರಿಸ್ತಾರೆ. ಅವ್ರು ಯಾರು, ಎಲ್ಲಿನವರು ಅಂತ ಕೇಳಿದ್ದಕ್ಕೆ ಅವ್ರು ಹೇಳಿದ್ದು, ಅವ್ರ ಹೆಸರು ಸುನೀತಾ, ಗದ್ವಾಲ್ನಿಂದ ಬಂದಿದ್ದು. ಅಂದ್ರೆ ಸುಮಾರು 160 ಕಿಲೋಮೀಟರ್ ಅಲ್ಲಿಂದ ಇಲ್ಲಿ ತನಕ ಇದಕ್ಕೋಸ್ಕರ ಬಂದ್ರ ಅಂತ ಕೇಳಿದ್ದಕ್ಕೆ, ಹಾ, ನಾವಿಲ್ಲಿಗೆ ಬಂದು ಒಂದು ವಾರದ ಮೇಲೆ ಆಯ್ತು, ಇಲ್ಲಿ ಮಲಗಿ ಇಲ್ಲೇ ಎದ್ದು ಹುಡುಕ್ತಾನೆ ಇದೀವಿ ಅಂತ ಹೇಳಿದ್ರು. ಹಂಗೆ ಮಾತಾಡ್ತಾ ಅವ್ರಿಗೆ ನನ್ನ ಮೇಲೆ ನಂಬಿಕೆ ಬಂತು ಅನ್ಸುತ್ತೆ. ಸೊಂಟಕ್ಕೆ ಕಟ್ಟಿದ ಬಾಟಲ್ ತೆಗೆದು ಎಲ್ಲ ಸುರಿದ್ರು. ಇಷ್ಟಿತ್ತು ಅವ್ರ ಹತ್ರ. ಅದ್ರಲ್ಲಿ ನನಗೆ ಯಾಕೋ ಇದು ಪಕ್ಕಾ ವಜ್ರಾನೇ ಅನ್ಸ್ತು. ನೋಡಿ ಹೇಗ್ ಹೊಳಿತಿದೆ ಅಂತ. ಸರಿ, ಇನ್ನ ಅದನ್ನ ನೋಡಿದ್ಮೇಲೆ ನನಗೂ ಆಸೆ ಆಯ್ತು. ನನ್ ಮಗಳನ್ನು ಇಳಿಸಿ ಹುಡುಕ್ಸ್ದೆ. ಪಾಪ ಯಾವ್ದೋ ಕಲ್ಲನ್ನ ಕೊಟ್ಟು ವಜ್ರ ಅಂದ್ಲು ನನ್ ಮಗಳು. ಅವಳಿಗೆ ಅದೇ ವಜ್ರ, ಏನಂತೀರ? ಇನ್ನು ನಿಮಗ್ ನನ್ ಬಗ್ಗೆ ಗೊತ್ತು, ನಾನು ಯಾವ್ದನ್ನೇ ಆದ್ರೂ ಸೈನ್ಸ್ ಕೊನೆಯಲ್ಲೇ ನೋಡ್ತೀನಿ. ಸೊ ಹಾಗಾದ್ರೆ ಇದೇ ಪ್ರದೇಶದಲ್ಲಿ ಯಾಕೆ ಹೀಗೆ ವಜ್ರ ಸಿಗುತ್ತೆ ಅಂತ ನೋಡೋದಾದ್ರೆ, ನೋಡಿ, ವಜ್ರ ಆಗ್ಬೇಕಂದ್ರೆ ಅದು ಭೂಮಿಯ ಒಳಗಡೆ ಇರೋ ಕಾರ್ಬನ್ ಅಂದ್ರೆ ಸುಮಾರು 150ರಿಂದ 190 ಕಿಲೋಮೀಟರ್ಗಳ ಒಳಗಡೆ ಆ ಟೆಂಪರೇಚರ್ಗೆ ಮತ್ತೆ ಆ ಪ್ರೆಷರ್ಗೆ ಡೈಮಂಡ್ ಆಗತ್ತೆ. ಇನ್ನು ಅಲ್ಲಿ ಅದ್ರ ಜೊತೆ ಲಾವಾನೂ ಇರುತ್ತೆ. ಲಾವಾ ಆಗಾಗ ಪ್ರೆಷರ್ಗೆ ಹೊಡೆದು ಆಚೆ ಬರುತ್ತೆ ಜ್ವಾಲಾಮುಖಿಯಾಗಿ. ಅದ್ರ ಜೊತೆ ವಜ್ರನೂ ತಗೊಂಡ್ ಬರುತ್ತೆ. ಅದು ಮಳೆಯಲ್ಲಿ ಹೊಡ್ಕೊಂಡು ಬೇರೆ ಕಡೆ ಸಿಗೋ ಚಾನ್ಸಸ್ ಇದೆ. ಆದ್ರೆ ಇಲ್ಲಿ ಯಾವುದೇ ಜ್ವಾಲಾಮುಖಿ ಇಲ್ಲ. ಮತ್ತೆ ಎಲ್ಲಿಂದ ಬಂತು ಅಂತ ನೋಡೋದಾದ್ರೆ ನೋಡಿ, ಈ ವಜ್ರ ಆದಾಗ ಅದ್ರ ಜೊತೆ ಇದ್ದ ಲಾವಾ ಮೇಲೆ ತನಕ ಬರೋ ಪ್ರಯತ್ನದಲ್ಲಿ ತಣ್ಣಗೆ ಆಗಿ ಕಿಂಬರ್ಲೈಟ್ ಅನ್ನೋ ಕಲ್ಲಾಗತ್ತೆ. ಆ ಕಲ್ಲು ಒಂದು ಪೈಪ್ ರೂಪದಲ್ಲಿ ಅಲ್ಲೇ ಉಳ್ಕೊಳ್ಳುತ್ತೆ. ಸೊ ಎಕ್ಸ್ಪರ್ಟ್ಸ್ ಹೇಳೋ ಪ್ರಕಾರ ಕಿಂಬರ್ಲೈಟ್ಗಳು ಇಲ್ಲಿ ಜಾಸ್ತಿನೇ ಇರಬೇಕು. ಅದಕ್ಕೆ ಹೀಗೆ ಮಳೆ ಬಂದಾಗ ಮೇಲೆ ಬಂದು ಎಲ್ರಿಗೂ ಸಿಗ್ತಿದೆ ಅಂತಾರೆ. ಇದಿಷ್ಟು ಇಲ್ಲಿನ ಕತೆ. ಸರಿ, ನಾನು ನನ್ನ ಮಗಳು ಹುಡುಕಿ ಹುಡುಕಿ ನಮ್ಗೆ ಯಾವುದೇ ಡೈಮಂಡ್ ಸಿಗ್ಲಿಲ್ಲ. ಇನ್ನ ಹುಡುಕ್ತಿದ್ರೆ ನನ್ನ ಹತ್ರ ಇರೋ ಡೈಮಂಡ್ನ ನಾನು ಕಳ್ಕೊಂತೀನಿ ಅಂತ. ಅದೇ ರೀ ಸಮಯ, ಹಾ ಅದು ಡೈಮಂಡೇ ತಾನೆ, ಎಲ್ಲಿ ಕಳ್ಕೊಂತೀನೋ ಅಂತ ಮತ್ತೆ ನನ್ನ ದಾರಿ ಹಿಡ್ದೆ. ಹಾಗೆ ಸುನೀತಾ ಅಕ್ಕನ್ಗೆ ಸಿಕ್ಕಿರೋ ಕಲ್ಲುಗಳಲ್ಲಿ ಒಳ್ಳೆ ಬೆಲೆ ಬರೋ ವಜ್ರಗಳು ಕೂಡ ಇರ್ಲಿ, ಅದರಿಂದ ಅವರು ಒಂದು ಒಳ್ಳೆ ಜೀವನ ರೂಪಿಸ್ಕೊಳ್ಳಿ ಅಂತ ಮನ್ಸಲ್ಲೇ ಅನ್ಕೊಂಡು ವಾಪಸ್ಸಾದೆ. ಅಯ್ಯೋ, ನಿಮ್ಗೆ ಊರ ಹೆಸರು ಹೇಳೋದನ್ನೇ ಮರ್ತೆ ಅಲ್ವಾ? ಇದು ನಮ್ಮ ಪಕ್ಕದ ರಾಷ್ಟ್ರ ಆಂಧ್ರದ ಕರ್ನೂಲು ಜಿಲ್ಲೆ. ಅಲ್ಲಿನ ಊರುಗಳಾದ ತುಗ್ಗಾಲಿ, ಮದ್ದಿಕೆರ, ಜೊನ್ನಗಿರಿ, ಪಗಡಿರಾಯಿ, ಮದನಾಥಪುರಂ, ಕೊತ್ತಪಲ್ಲಿ, ಪರವಲಿ, ಅಗ್ರಹಾರಂ, ಹಂಪ, ಎಡವಲಿ ಈ ಊರುಗಳಲ್ಲಿ ಸಿಗ್ತಾನೆ ಇರ್ತಂತೆ. ಇನ್ನು ನಾನು ಹೋಗಿದ್ದು ಯಾವುದಂದ್ರೆ, ವಿಡಿಯೋ ಪ್ರಾರಂಭದಲ್ಲಿ ಹೇಳಿದೆ ಅಲ್ವಾ, ಹೋದ ವರ್ಷ 19 ವಜ್ರ ಸಿಕ್ಕಿದೆ ಅಂತ. ಅದರಲ್ಲಿ 18 ಸಿಕ್ಕಿದ್ದು ಇದೇ ಜೊನ್ನಗಿರಿಯಲ್ಲಿ, ಅದೇ ಈ ಜಾಗ. ಇನ್ನು ಇದು ನೀವು ಗುತ್ತಿಯಿಂದ ಮಂತ್ರಾಲಯಕ್ಕೆ ಹೋಗೋ ದಾರಿಯಲ್ಲಿ ಸಿಗತ್ತೆ. ಈ ಬೇಸಿಗೆ ಮಳೆಯಲ್ಲಿ ನಿಮಗೂ ಟೈಮ್ ಇದ್ರೆ, ನಿಮಗೂ ಅದೃಷ್ಟ ಇದ್ರೆ ಒಂದು ಸಲ ಹೋಗಿ ಹುಡುಕಿ, ನಿಮಗೂ ಸಿಗಬಹುದು. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಇದಕ್ಕೊಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ನಲ್ಲಿ ಯಾರಾದರೂ ಅದೃಷ್ಟವಂತರು ಇದ್ದಾರೆ ಅಂತ ಅನ್ಸಿದ್ರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಈ ಸಲ ಟ್ರಿಪ್ ಅಲ್ಲಿಗೆ ಹಾಕಿ. ಲೈಕ್, ಕಮೆಂಟ್, ಶೇರ್ ಮಾಡ್ತೀರಾ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ನಗ್ತಾ ಇರಿ, ನಗಿಸ್ತಾ ಇರಿ, ಆರಾಮಾಗಿರಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.